ಸ್ನೇಹಿತರೆ, ಎಲ್ರಿಗೂ ಜೈ ಭೀಮ್. ಶೌರ್ಯ ಮತ್ತು ಸಾಹಸಕ್ಕೆ ಮತ್ತೊಂದು ರೂಪ ಅಂದ್ರೆ ಭೀಮಾ ಕೋರೆಗಾಂವ್. ಭೀಮಾ ಕೋರೆಗಾಂವ್ ಅನ್ನೋದು ಒಂದು ದಲಿತ ಸಮುದಾಯಕ್ಕೆ ಆಗಿರ್ಬೋದು, ಬಹಳ ಪ್ರಬಲವಾಗಿ ಏನೇ ಬಂದ್ರು ನಾವು ನಿಂತ್ಕೊಳ್ತೀವಿ, ಒಂದು ಸಾಹಸವನ್ನ ಶೌರ್ಯವನ್ನ ತೋರಿಸಂತಹ ಒಂದು ಯುದ್ಧ ಅಂದ್ರೆ ಅದು ಭೀಮಾ ಕೋರೆಗಾಂವ್ ಮಾತ್ರ. ಮಹಾರಾಷ್ಟ್ರದಲ್ಲಿರುವಂತಹ ಕೋರೆಗಾಂವ್ ಎಂಬ ಸ್ಥಳದಲ್ಲಿ ಭೀಮಾ ನದಿಯ ಒಂದು ತಟದಲ್ಲಿ ಈ ಪೇಶ್ವೆ ಬಾಜಿರಾವ್ ಹಾಗೂ ಈಸ್ಟ್ ಇಂಡಿಯಾ ಕಂಪನಿಗೆ ಯುದ್ಧವನ್ನ ಪ್ರಾರಂಭ ಆಗ್ತದೆ. ಈ ಯುದ್ಧ ಸಂದರ್ಭ ಹೇಗಿತ್ತಂದ್ರೆ, ಪೇಶ್ವೆಗಳು ಸುಮಾರು ಇಪ್ಪತ್ತ ಎಂಟು ಸಾವಿರ ಜನ ಒಂದು ಕಡೆ ತಂಡ ಆದ್ರೆ ಈಸ್ಟ್ ಇಂಡಿಯಾ ಕಂಪನಿ ಸುಮಾರು ಎಂಟುನೂರು ಜನ ಇರ್ತಾರೆ. ಅದರಲ್ಲಿ ಆರ್ನೂರು ಜನ ಮಹಾನ್ ಸಮುದಾಯಕ್ಕೆ ಸೇರಿರುವಂತಹ ಇವತ್ತಿನ ಏನ್ ದಲಿತ ಸಮುದಾಯದ ಆ ವ್ಯಕ್ತಿಗಳಿರ್ತಾರೆ. ಇದರಲ್ಲಿ ಸುಮಾರು ಇಪ್ಪತ್ತ ಎಂಟು ಸಾವಿರ ಜನ ಇರ್ತಾರೆ. ಆ ದಿನ ಯುದ್ಧ ನಡೆಯುತ್ತೆ. ಎಷ್ಟರ ಮಟ್ಟಿಗೆ ಯುದ್ಧ ನಡೀತಂದ್ರೆ ಈ ಬಾಜಿರಾವ್ ಸೈನ್ಯ ದಿಕ್ಕ ಪಾಲಾಗಿ ಓಡುತ್ತೆ, ಸಾವು ನೋವು ನಡೆಯುತ್ತೆ. ಎಲ್ಲ ಒಂದ್ ಕಡೆ ಸಾಕಷ್ಟು ಕೃತಿಗಳಲ್ಲಿ ಸಾಕಷ್ಟು ಗ್ರಂಥಗಳಲ್ಲಿ ಒಂದು ಉಲ್ಲೇಖ ಆಗುತ್ತೆ. ಭೀಮಾ ನದಿ ಅವತ್ತು ಯಾವ ರೀತಿಯಾಗಿ ಕಂಗೊಳಿಸ್ತಾ ಇತ್ತಂದ್ರೆ ಕೆಂಪು ಬಣ್ಣದಲ್ಲಿ ಕಂಗೊಳಿಸ್ತಾ ಇದ್ದಂತೆ. ಅಷ್ಟು ಪರಾಕ್ರಮಿಯಾದಂತಹ ದಿನವೇ ಈ ಭೀಮಾ ಕೋರೆಗಾಂವ್. ಈಸ್ಟ್ ಇಂಡಿಯಾ ಕಂಪನಿ ಒಂದು ಕಡೆ ಆಗಿತ್ತು, ಈ ಬಾಜಿರಾವ್ ಸೈನ್ಯ ಒಂದು ಕಡೆ ಆಗಿತ್ತು. ಬಹಳ ಪ್ರತೀಕವಾದ, ಬಹಳ ಕಟ್ಟುನಿಟ್ಟಾದಂತಹ, ದಷ್ಟಪುಷ್ಟವಾಗಿದಂತಹ ಸುಮಾರು ಆರುನೂರು ಜನ ದಲಿತ ಸಮುದಾಯದ ಮಹಾ ಜನಾಂಗದವರು ಯುದ್ಧವನ್ನ ಪ್ರಾರಂಭ ಮಾಡಿ ಅಂತಿಮ ಘಟ್ಟದಲ್ಲಿ ಸಾಕಷ್ಟು ಯಶಸ್ಸನ್ನ ಪಡೆಯುತ್ತಾರೆ. ಸೊ ಒಂಬೈನೂರ ಇಪ್ಪತ್ತ ಏಳರ ಒಳಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಮಾಡ್ತಾರೆ, ಅಲ್ಲಿಗೆ ಬಂದು ವಿಸಿಟ್ ಮಾಡ್ತಾರೆ, ತನಿಖೆಗಳು ಮಾಡ್ತಾರೆ. ಅದನ್ನ ಒಂದು ವಿಜಯ ಸ್ತಂಭನ ಸ್ಥಾಪನೆ ಮಾಡೋದ್ರಲ್ಲಿ ಪ್ರತಿ ವರ್ಷವೂ ಕೂಡ ಪೂಜೆಯನ್ನ ಸಲ್ಲಿಸ್ತಾರೆ. ಪ್ರತಿ ಏನು ಜನವರಿ ಒಂದನೇ ತಾರೀಕು ಹೊಸ ವರ್ಷ ಅಂತ ನಾವೆಲ್ಲ ಏನ್ ಕರಿತೀವಿ, ಅವತ್ತು ಶೌರ್ಯ ಮತ್ತು ಸಾಹಸಕ್ಕೆ ಹೆಸರಾದಂತಹ ದಿನ. ಅದಕ್ಕೆ ಹೊಸ ವರ್ಷ ಅನ್ನೋ ಬದಲು ನಾವೇನ್ ಮಾಡ್ತೀವಿ, ಭೀಮಾ ಕೋರೆಗಾಂವ್ ಅಂತೀವಿ. ಅವತ್ತು ಭೀಮಾ ನದಿ ಯಾವ ರೀತಿಯಾಗಿ ಕೆಂಪು ರಕ್ತದಿಂದ ಕಂಗೊಳಿಸ್ತಾ ಇತ್ತು, ಶೌರ್ಯ ಸಾಹಸಕ್ಕೆ ರೂಪ ಆಗಿರುವಂತಹ ಭೀಮಾ ಕೋರೆಗಾಂವ್ ಎಂಬುದು ಇವತ್ತು ಹಲವಾರು ಗ್ರಂಥಗಳಲ್ಲಿ, ಕೃತಿಗಳಲ್ಲಿ ಸಾಕಷ್ಟು ಕಡೆ ಉಲ್ಲೇಖ ಆಗಿದೆ ಇವತ್ತು ಕೂಡ. ಅವನ್ನೆಲ್ಲ ನಾವೆಲ್ಲ ಜೀವನಕ್ಕೆ ಯಾವ ರೀತಿಯಾಗಿ ತಗೊಳ್ಬೇಕಂದ್ರೆ, ಯಾವುದೇ ತಂಡ ಆಗಿರ್ಲಿ, ಎಷ್ಟೇ ಪರಾಕ್ರಮ ಆಗಿರ್ಲಿ, ನಮ್ಮ ಧೈರ್ಯ ಇದ್ರೆ ಏನ್ ಬೇಕಾದ್ರೂ ಗೆಲ್ತೀವಿ ಅನ್ನೋದೇ ಭೀಮಾ ಕೋರೆಗಾಂವ್. ಇವತ್ತು ಸಾಕಷ್ಟು ಜನ ಲಕ್ಷಾಂತರ ರೀತಿಯಾಗಿ ಮಹಾರಾಷ್ಟ್ರ ಭೀಮಾ ಕೋರೆಗಾಂವ್ಗೆ ಬರ್ತಾರೆ, ಪೂಜೆಯನ್ನ ಸಲ್ಲಿಸ್ತಾರೆ. ಅಲ್ಲಿ ಏನು ಸ್ತಂಭ ಇದೆ, ನಮನವನ್ನ ಸಲ್ಲಿಸ್ತಾರೆ. ಎಷ್ಟೋ ಹೆಣ್ಣುಮಕ್ಕಳು, ನಮ್ಮ ಮಕ್ಕಳು ಕೂಡ ಇಷ್ಟೇ ಧೈರ್ಯವಂತಾಗಿ ಹುಟ್ಟಲಿ ಅಂತ ಬೇಡಿಕೆಯನ್ನ ಕೂಡ ಇರ್ತಾರೆ. ಆ ಪ್ರತೀಕವೇ ಭೀಮಾ ಕೋರೆಗಾಂವ್.